ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ.
ಶಾಲಾ ಸಂಸತ್ತಿಗೆ ಬ್ಯಾಲೆಟ್ ಯೂನಿಟ್ ಮೂಲಕ ಪ್ರಾಯೋಗಿಕ ಚುನಾವಣೆ, ಪ್ರಜಾಪ್ರಭುತ್ವದ ಪಾಠ ಕಲಿಸುತ್ತಿರುವ ಸರ್ಕಾರಿ ಪ್ರೌಢಶಾಲೆ ಹುನ್ನೂರು. ಜಮಖಂಡಿ ತಾಲೂಕಿನ ಹುನ್ನೂರು ಪ್ರೌಢಶಾಲೆ ಹುನ್ನೂರಿನಲ್ಲಿ ಇಂದು ವಿಭಿನ್ನ ರೀತಿಯಲ್ಲಿ ಶಾಲಾ ಸಂಸತ್ತಿನ ಚುನಾವಣಾ ಪ್ರಕ್ರಿಯೆ ಯಶಸ್ವಿಯಾಗಿ ನಡೆಯಿತು. ವಿದ್ಯಾರ್ಥಿಗಳು ನೈಜ ಮತದಾನದ ಅನುಭವವನ್ನು ಪಡೆಯುವಂತೆ ಬ್ಯಾಲೆಟ್ ಯೂನಿಟ್ ಬಳಸಿ ಮತದಾನ ಮಾಡಿದ್ದು ಶಾಲೆಗೆ ಹೊಸತೊಂದು ಪರಿಕಲ್ಪನೆಯು ತರಬೇತಿಯಾಗಿ ಮೂಡಿಬಂದಿದೆ. ಶಾಲಾ ಸಂಸತ್ತಿನ ಉದ್ಘಾಟನೆಯನ್ನು ಮುಖ್ಯೋಪಾಧ್ಯಾಯರಾದಂತಹ ಶ್ರೀ ಸಂತೋಷ್ ತಳಕೇರಿ ನೆರವೇರಿಸಿದರು. ಇವರು ಮಾತನಾಡಿ, ಶಾಲಾ ಸಂಸತ್ತು ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣ ಬೆಳೆಸಲು, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅರಿತುಕೊಳ್ಳಲು ಉತ್ತಮ ವೇದಿಕೆಯಾಗಿದೆ. ಈ ರೀತಿಯ ಪ್ರಾಯೋಗಿಕ ಅಭ್ಯಾಸದಿಂದ ಮಕ್ಕಳು ನೈಜ ಲೋಕ ಶಿಕ್ಷಣ ಪಡೆಯುತ್ತಾರೆ ಎಂದು ಹೇಳಿದರು. ಸಮಾಜ ವಿಜ್ಞಾನದ ಶಿಕ್ಷಕರಾದಂತಹ ಶ್ರೀ ಸಿದ್ದರಾಮ ಹುಣಸಿಕಟ್ಟಿ ಇವರು ಮಾತನಾಡಿ, ಶಾಲಾ ಸಂಸತ್ತಿನ ಮೂಲಕ ವಿದ್ಯಾರ್ಥಿಗಳು ತಮ್ಮ ಹಕ್ಕುಗಳು ಮತ್ತು ಕರ್ತವ್ಯಗಳ ಅರಿವು ಪಡೆಯುತ್ತಾರೆ. ನಾಯಕತ್ವ, ಸಹಕಾರ, ಸಂಘಟನೆಯ ಪಾಠ ಕಲಿಯುತ್ತಾರೆ. ಇದು ಭವಿಷ್ಯದ ಪ್ರಜಾಪ್ರಭುತ್ವಕ್ಕೆ ತಯಾರಾಗುವ ಅಗತ್ಯವಾದ ಪಾಠ ಎಂದರು. ಚುನಾವಣೆ ನೋಡಲ್ ಅಧಿಕಾರಿ CR Jadimath ಇವರು ಮಾತನಾಡಿ, ಈ ಬಾರಿ ನಾವು ಬ್ಯಾಲೆಟ್ ಯೂನಿಟ್ ಉಪಯೋಗಿಸಿದ್ದೇವೆ. ಮತದಾನ ಶಿಸ್ತಿನಿಂದ ನಡೆಯುವುದನ್ನು ವಿದ್ಯಾರ್ಥಿಗಳು ಅನುಭವಿಸಿದ್ದಾರೆ. ಅವರು ಭವಿಷ್ಯದಲ್ಲಿ ಸಜ್ಜನ ನಾಯಕರಾಗಲು ಇದೊಂದು ಉತ್ತಮವಾದ ಅವಕಾಶ ಎಂದು ವಿವರಿಸಿದರು. ವಿದ್ಯಾರ್ಥಿನಿ ಐಶ್ವರ್ಯ ಬಡಿಗೇರಿ ಅನುಭವದ ಮಾತು. 9ನೇ ತರಗತಿಯ ವಿದ್ಯಾರ್ಥಿನಿ ಕುಮಾರಿ ಐಶ್ವರ್ಯ ಬಡಿಗೇರ ಇವರು ತಮ್ಮ ಅನುಭವವನ್ನು ಹಂಚಿಕೊಂಡು ಹೇಳಿದರು. ಈ ಬಾರಿ ನಮ್ಮ ಶಾಲೆಯಲ್ಲಿ ಪ್ರಾಯೋಗಿಕವಾಗಿ ಶಾಲಾ ಸಂಸತ್ತಿನ ಚುನಾವಣೆ ನಡೆಸಿದ್ದು ನನಗೆ ಬಹಳ ಸಂತೋಷವಾಯಿತು. ನನಗೆ ಇದು ಹೊಸ ಅನುಭವವಾಗಿದೆ. ಶಾಲಾ ಸಂಸತ್ತು ಎಂದರೆ ನಮ್ಮದೇ ಆದ ನಿಯಮಾವಳಿಗಳು, ನಾಯಕರನ್ನು ಅನುಸರಿಸುವ ಪ್ರಕ್ರಿಯೆ, ಸಭೆಗಳಲ್ಲಿ ಚರ್ಚೆ, ನಿರ್ಣಯಗಳನ್ನು ತೆಗೆದುಕೊಳ್ಳುವುದು ಎಲ್ಲವೂ ನಮ್ಮಲ್ಲಿ ಜವಾಬ್ದಾರಿ ಅನುಭವ ಬೆಳೆಸುತ್ತದೆ. ನಾವು ಸಮಾಜದ ಮುಂದಾಳುಗಳಾಗಿ ಬೆಳೆದಾಗ ಈ ಪಾಠ ಬಹಳ ಉಪಯುಕ್ತತೆ ಆಗುತ್ತದೆ ಎಂದು ಭಾವಭರಿತವಾಗಿ ಹೇಳಿದರು. ಶಾಲಾ ಸಂಸತ್ತು ಮೂಲ ಮತ್ತು ಪರಿಕಲ್ಪನೆ. ಶಾಲಾ ಸಂಸತ್ತು ಎಂಬುದು ಮಕ್ಕಳಿಗೆ ಪ್ರಜಾಪ್ರಭುತ್ವವನ್ನು ಅರ್ಥ ಮಾಡಿಕೊಡಲು ರೂಪಿಸಲಾದಂತಹ ಒಂದು ಶೈಕ್ಷಣಿಕ ಕ್ರಿಯಾಶೀಲ ವೇದಿಕೆಯಾಗಿದೆ. ಇದರಿಂದ ಮಕ್ಕಳು ನಾಯಕತ್ವ, ಶಿಸ್ತಿನ ಪಾಲನೆ, ಪ್ರಜಾಪ್ರಭುತ್ವದ ಅಡಿಪಾಯದ ಮತದಾನದ ಮಹತ್ವ ಇತ್ಯಾದಿಗಳನ್ನು ನೇರವಾಗಿ ಅನುಭವಿಸಬಹುದು.
ಶಾಲಾ ಸಂಸತ್ತು ಭಾರತದ ಸಂವಿಧಾನದಲ್ಲಿ ನಮೂದಿಸಿರುವ ಪ್ರಜಾಪ್ರಭುತ್ವದ ತತ್ವಗಳಿಗೆ ಸಮಾನವಾಗಿ ಮಕ್ಕಳ ಮಟ್ಟದಲ್ಲಿ ನಡೆಸುವ ಪ್ರಾತ್ಯಕ್ಷಿಕ ಪ್ರಜಾಪ್ರಭುತ್ವವಾಗಿದೆ. ಪ್ರಜಾಪ್ರಭುತ್ವದಲ್ಲಿ ಶಾಲಾ ಸಂಸತ್ತಿನ ವಿಭಿನ್ನತೆ. ಸರ್ಕಾರ ಚುನಾವಣೆಯಲ್ಲಿ ಪ್ರತಿನಿಧಿಗಳನ್ನು ಆರಿಸುವಂತೆ ಶಾಲಾ ಸಂಸತ್ತಿನಲ್ಲಿ ಮಕ್ಕಳೇ ತಮ್ಮ ನಾಯಕರನ್ನು ಆರಿಸುತ್ತಾರೆ. ಅದರ ಮೂಲಕ ನಾಯಕತ್ವ ಯೋಜನೆ ರೂಪಿಸುವುದು, ಕೆಲಸಗಳನ್ನು ವಹಿಸಿಕೊಳ್ಳುವುದು ಮತ್ತು ಶಿಸ್ತು ಪಾಲನೆ ಬಗ್ಗೆ ನೈಜವಾದಂತಹ ಅನುಭವವನ್ನು ಪಡೆದುಕೊಳ್ಳುತ್ತಾರೆ. ಇದು ಶಾಲಾ ಶಿಕ್ಷಣದಲ್ಲಿ ತಮ್ಮನ್ನು ತಾವು ಮೇಲೇಳುವಂತೆ ಒಂದು ವಿಭಿನ್ನ ಮಾದರಿಯಾಗಿದೆ. ಕಾರ್ಯಕ್ರಮದ ಅಂತ್ಯದಲ್ಲಿ ವಿವಿಧ ಮಂತ್ರಿಗಳನ್ನು ಘೋಷಣೆ ಮಾಡಲಾಗಿದ್ದು, ವಿದ್ಯಾರ್ಥಿಗಳು ಶಿಸ್ತು, ಸ್ವಚ್ಛತೆ, ಸಹಪಾಠ, ಸಾಂಸ್ಕೃತಿಕ ವಿಭಾಗ, ಶಿಕ್ಷಣ ಇಲಾಖೆ ಮುಂತಾದ ಜವಾಬ್ದಾರಿಗಳನ್ನು ವಹಿಸಿಕೊಂಡಿದ್ದಾರೆ. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಸ್ವಲ್ಪ ಮಾಡ್ಬೇಕು.
ತೋರಿಸಿ. ಓಕೆ.
ನೀವು ಎಲ್ಲ ಪ್ಲಸ್ ಅವರು ಹಾಕಿದ್ರಿ ಸರ್ ಇಲ್ಲಿ.
ಸರ್ಕಾರಿ ಪ್ರೌಢಶಾಲೆ ಹುನ್ನೂರು, ತಾಲೂಕು ಜಮಖಂಡಿ, ಜಿಲ್ಲಾ ಬಾಗಲಕೋಟೆ. ಭಾರತ ದೇಶ ಒಂದು ಪ್ರಜಾಪ್ರಭುತ್ವ ದೇಶ. ಈ ಪ್ರಜಾಪ್ರಭುತ್ವ ಆಧಾರ ಸ್ತಂಭ ಅಂದರೆ ನಮ್ಮ ದೇಶದಲ್ಲಿ ಚುನಾವಣೆಗಳು. ಈ ಚುನಾವಣೆ ಆಧಾರದ ಮೇಲೆ ಪ್ರಜಾಪ್ರಭುತ್ವ ಗಟ್ಟಿಗೊಳಿಸಲು ನಮ್ಮ ಸಂವಿಧಾನದ ಆಶೆಯಂತೆ ಪ್ರತಿಯೊಬ್ಬ ಪ್ರಜೆಯು ಪ್ರಜಾಪ್ರಭುತ್ವದ ಆಶೆಯನ್ನು ಈಡೇರಿಸಿಕೊಳ್ಳಲು ಚುನಾವಣೆಯಲ್ಲಿ ಅವನು ಸಕ್ರಿಯ ಭಾಗವಹಿಸಬೇಕು. ಆ ದಿಶೆಯಲ್ಲಿ ಪ್ರತಿಯೊಂದು ಪ್ರೌಢಶಾಲೆಗಳಲ್ಲಿ ನಮ್ಮದು ಸಮಾಜ ವಿಜ್ಞಾನ ವಿಶೇಷ ಸಂಘದ ಅಡಿಯಲ್ಲಿ ಶಾಲಾ ಸಂಸತ್ತು ಅಂತಕ್ಕಂಥ ಚುನಾವಣೆ ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೆಸ್ತಾ ಇದ್ದೀವಿ. ಇಲ್ಲಿ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಮಕ್ಕಳಿಗೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಂತಗಳು ಮಕ್ಕಳಿಗೆ ಗೊತ್ತಾಗಬೇಕು. ಆ ನಂತರ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಎಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು, ಮುಂದಲ್ಲಿ ಇರ್ತಕ್ಕಂಥ ಚುನಾವಣೆಯಲ್ಲಿ ಆ ಮತದಾರರ ಮತ್ತು ಅಲ್ಲಿ ಅಭ್ಯರ್ಥಿಗಳ ಹಕ್ಕು ಬಾಧ್ಯತೆಗಳ ಬಗ್ಗೆ ಮಗುವಿಗೆ ಅರಿವು ಮೂಡಿಸಬೇಕು. ಅದರ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಶಾಲಾ ಸಂಸತ್ ಚುನಾವಣೆ. ಈ ಚುನಾವಣೆಯಲ್ಲಿ ಇಂದು ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು, ನಾವು ನಮ್ಮ ಶಾಲೆಯ ಮುಖ್ಯ ಗುರುಗಳು ಈಗಾಗಲೇ ನಮ್ಮ ಶಾಲೆಯ ಶಾಲಾ ಸಂಸತ್ತು ಅಧಿಸೂಚನೆಯನ್ನು ಪ್ರಕಟಿಸಿದಂತೆ ಪ್ರತಿ ಹಂತದಲ್ಲಿ ಕೂಡ ನಾಮಪತ್ರ ಸಲ್ಲಿಸೋದು ಇರ್ಬೋದು, ನಾಮಪತ್ರ ಪರಿಶೀಲನೆ ಇರ್ಬೋದು, ನಾಮಪತ್ರ ಹಿಂದಕ್ಕೆ ತೆಗಿರ್ಬೋದು. ಆನಂತರ ಕೊನೆಗೆ ಇರ್ತಕ್ಕಂಥದ್ದು ಇವತ್ತು ಚುನಾವಣೆ ದಿನ. ಈ ಚುನಾವಣೆ ದಿನ ಇರ್ತಕ್ಕಂಥದ್ದು ನಾವು ಈಗಾಗಲೇ ಈ ಸಾರ್ವಜನಿಕ ಸಾರ್ವತ್ರಿಕ ಚುನಾವಣೆ ಇರ್ತಕ್ಕಂಥ ಒಂದು ಪದ್ಧತಿಯಲ್ಲಿ ನಮ್ಮ ಶಾಲೆಯಲ್ಲಿ ಕೂಡ ಅದೇ ರೀತಿಯಲ್ಲಿ ಮಕ್ಕಳಿಗೆ ಅಂತ ಬಗ್ಗೆ ಮನವರಿಕೆ ಮಾಡಿಕೊಳ್ಳಲು ಶಾಲಾ ಹಂತದಲ್ಲಿ ಮತಗಟ್ಟೆ ಬೂತವನ್ನ ರಚನೆ ಮಾಡಿ ಅಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ PRO, APRO ಮತ್ತು AO ಅಂತಕ್ಕಂಥ ಚುನಾವಣಾ ಸಿಬ್ಬಂದಿಗಳನ್ನ ನೇಮಕ ಮಾಡಿ, ಆ ನಂತರ ಅಲ್ಲಿರ್ತಕ್ಕಂಥ ಮತಗಟ್ಟೆ ಏಜೆಂಟರನ್ನು, ಅಲ್ಲಿ ಸಂಬಂಧಪಟ್ಟಂತ ಎಲ್ಲಾ ಚುನಾವಣಾ ಪ್ರಕ್ರಿಯೆಗಳನ್ನು ನಮ್ಮ ಶಾಲೆಯಲ್ಲಿ ಸಿದ್ಧತೆ ಮಾಡಿಕೊಂಡು ಈ ಚುನಾವಣೆ ನಡೀತಕ್ಕಂಥ ಒಂದು ಪ್ರತ್ಯಕ್ಷ ನಡೀತಕ್ಕಂಥ ಚುನಾವಣೆ ರೀತಿಯಲ್ಲಿ ಶಾಲಾ ಸಂಸತ್ತು ಚುನಾವಣೆಯನ್ನ ಮಾಡಿದ್ರು ಕೂಡ ಬಹಳ ಸಂತೋಷ ಆಗೈತಿ. ಸಂತೋಷ ಆಗಿರ್ತಕ್ಕಂಥ ಈ ಗಳಿಗೆಯಲ್ಲಿ ಆನಂತರ ಚುನಾವಣೆ ಬರ್ತಕ್ಕಂಥ ಈ ಒಂದು ನಾವು ಡಿಜಿಟಲ್ ಯುಗದಲ್ಲಿ ಅಭ್ಯರ್ಥಿಗಳ ಇರ್ತಕ್ಕಂಥ ಏನಪ್ಪಾ ಅಂದ್ರೆ ಯಾವುದೇ ಬ್ಯಾಲೆಟ್ ಪೇಪರ್ ಇಲ್ಲ. ನಾವು ಬರ್ತಕ್ಕಂಥ ಕಂಪ್ಯೂಟರ್ ಇರ್ತ ಮೊಬೈಲ್ ಬರ್ತಕ್ಕಂಥದ್ದು ವೋಟರ್ ಮಷಿನ್ ಅಂತಕ್ಕಂಥ ಮಷಿನ್ ಅನ್ನ ಯೂಸ್ ಮಾಡಿಕೊಂಡು ಒಂದು ಕಡೆ ಬ್ಯಾಲೆಟ್ ಯೂನಿಟ್, ಮತ್ತೊಂದು ಕಡೆ ಕಂಟ್ರೋಲ್ ಯೂನಿಟ್ ಅನ್ನು ಮಾಡಿಕೊಂಡು ಆ ಚುನಾವಣೆ ಬರ್ತಕ್ಕಂಥ ಕಂಟ್ರೋಲ್ ಯೂನಿಟ್ ಮತ್ತು ಬ್ಯಾಲೆಟ್ ಯೂನಿಟ್ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಾವು ಬಳಸಿಕೊಳ್ಳುವ ಮೂಲಕ ಮಕ್ಕಳಿಗೆ ಆ ಕಂಟ್ರೋಲ್ ಯೂನಿಟ್ ಮತ್ತು ಬ್ಯಾಲೆಟ್ ಯೂನಿಟ್ ಬಗ್ಗೆ ಮನೋರು ಕೂಡ ಇದ್ರ ಮೂಲಕ ಸಾಧ್ಯ ಅಂತಕ್ಕಂಥದ್ದು ಈ ಒಂದು ವಿಷಯನ ಇಲ್ಲಿ ಹೇಳೋದು ಬಹಳ ಇಷ್ಟಪಡ್ತೀನಿ ಸರ್. ಆನಂತರ ಈ ಮಕ್ಕಳು ಇದರಲ್ಲಿ ಭಾಗವಹಿಸುವ ಮೂಲಕ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವರು ಕೂಡ ಪ್ರಜಾಪ್ರಭುತ್ವದಲ್ಲಿ ಒಳ್ಳೆ ನಾಯಕತ್ವ ಗುಣಗಳನ್ನ, ಆನಂತರ ಪ್ರಜಾಪ್ರಭುತ್ವ ಬರ್ತಕ್ಕಂಥ ಒಳ್ಳೆ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ತಕ್ಕಂಥ ಒಂದು ಗುಣವನ್ನ ಅಥವಾ ಅಂತ ಇರ್ತಕ್ಕಂಥ ಒಂದು ಅವರಲ್ಲಿ ವ್ಯಕ್ತಿತ್ವವನ್ನ ಮೂಡಿಸುವ ಉದ್ದೇಶಕ್ಕಾಗಿ ಇಂದು ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆ ಆಯೋಜನೆ ಮಾಡಿರ್ತಕ್ಕಂಥದ್ದು ತಮಗೆಲ್ಲರಿಗೆ ನಮಗೆಲ್ಲರಿಗೆ ಅತ್ಯಂತ ಖುಷಿ ತಂದಂತ ಘಟನೆ ಗಳಿಗೆ ಅಂತ ಹೇಳಲು ಈ ಒಂದು ಗಳಿಗೆಯಲ್ಲಿ ಬಹಳ ಇಷ್ಟಪಡ್ತೀನಿ. ಆನಂತರ ನಮ್ಮ ಇರ್ತಕ್ಕ ನೆರೆಯತನ ಇದರ ನೋಡಲ್ ಅಧಿಕಾರಿ ಆಗಿರ್ತಕ್ಕಂಥ, ಚುನಾವಣಾ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಜಡಿಮಠ್ ಸರ್ ಕೂಡ ಎರಡು ವಿಚಾರ ಹಂಚಿಕೊಂಡು ಕೇಳ್ಕೊತೀನಿ ಸರ್.
ನಾವು ಚಿದಾನಂದ್ ಜಡಿಮಠ ಅಂತೇಳಿ ಸರ್ಕಾರಿ ಪ್ರೌಢಶಾಲೆ ಹುನ್ನೂರಿನಲ್ಲಿ ಕನ್ನಡ ಭಾಷಾ ಶಿಕ್ಷಕನ ಕೆಲಸ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷ ನಾವು ಶಾಲಾ ಸಂಸತ್ ಚುನಾವಣೆಯನ್ನ ಅತ್ಯಂತ ಪಾರದರ್ಶಕವಾಗಿ ಮಕ್ಕಳಿಗೆ ಅದರ ಅರಿವನ್ನು ಮೂಡಿಸುವ ಉದ್ದೇಶದಿಂದಾಗಿ ಮಕ್ಕಳಲ್ಲಿ ನಾಯಕತ್ವ ಗುಣವನ್ನು ಬೆಳೆಸುವುದಕ್ಕಾಗಿ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸ್ತಾ ಬಂದಿದ್ದೀವಿ. ಇದು ಒಂದು ವಾರ ಕಾಲ ನಮ್ಮಲ್ಲಿ ನಡೀತಾ ಇದೆ. ಮೊದಲಿಗೆ ಅಧಿಸೂಚನೆಯನ್ನ ಆಯುಕ್ತರು ಹೊರಡಿಸಿದ ಹಾಗೆ ನಾವು ನೋಟಿಸ್ ಬೋರ್ಡ್ನಲ್ಲಿ ಹೊರಡಿಸಿದ್ದೀವಿ. ಜೊತೆಗೆ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿ ಇವತ್ತು ಚುನಾವಣಾ ದಿನ ಎಂದು ಘೋಷಣೆ ಮಾಡಿದ್ದೀವಿ. ಈಗ ಸರಿಯಾಗಿ 2 ಗಂಟೆ 30 ನಿಮಿಷಕ್ಕೆ ನಮ್ಮ ಚುನಾವಣೆ ಪ್ರಾರಂಭ ಆಗಿದೆ. ಇಡೀ ಶಾಲೆಯಲ್ಲಿ ಎಲ್ಲ ಮಕ್ಕಳು ಕೂಡ ಓಟನ್ನು ಚಲಾಯಿಸುವಂತಹ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಇಲ್ಲಿ ಹೆಣ್ಣು ಗಂಡು ಅನ್ನುವಂಥ ಮೀಸಲಾತಿಯನ್ನು ಕೂಡ ನಾವು ಕಲ್ಪಿಸಿಕೊಟ್ಟಿದ್ದೀವಿ. ಪ್ರತಿ ಕ್ಲಾಸ್ನಿಂದ ಒಂದು ಹೆಣ್ಣು ಒಂದು ಗಂಡು ಆಯ್ಕೆ ಆಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಪ್ರತಿ ಕ್ಲಾಸ್ನಲ್ಲೂ ಕೂಡ ಒಂದಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳು ಏನಾದರೂ ಅಕಸ್ಮಾತ್ ಆಗಿ ನಾಮಿನೇಷನ್ ಸಲ್ಲಿಸಿದ್ರೆ ಅಲ್ಲಿ ಚುನಾವಣೆ ನಡೀತಾ ಇದೆ. ಪ್ರತಿ ಕ್ಲಾಸ್ನಲ್ಲಿ ಒಂದಕ್ಕಿಂತ ಹೆಚ್ಚು ಗಂಡು ಮಕ್ಕಳು ಏನಾದರೂ ನಾಮಿನೇಷನ್ ಸಲ್ಲಿಸಿದ್ರೆ ಅಲ್ಲಿಯೂ ಕೂಡ ಚುನಾವಣೆ ನಡೀತಾ ಇದೆ. ಹೀಗೆ ಒಟ್ಟು 6 ಕ್ಲಾಸ್ನಿಂದ 12 ವಿದ್ಯಾರ್ಥಿಗಳನ್ನು ನಾವು ಆಯ್ಕೆ ಮಾಡುವಂತಹ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರಕ್ರಿಯೆ ಅತ್ಯಂತ ಪಾರದರ್ಶಕವಾಗಿದೆ. ಮಕ್ಕಳಿಗೆ ಪ್ರಚಾರ ಮಾಡೋದಕ್ಕೆ ನಾವು ಒಂದು ದಿನ ಪೂರ್ಣವಾಗಿ ಕೊಟ್ಟಿದ್ದೀವಿ. ಆ ಒಂದು ದಿನದಲ್ಲಿ ಮಕ್ಕಳು ತಮ್ಮ ತಮ್ಮ ಹೆಸರುಗಳನ್ನು ಹೇಳಿ ತಮ್ಮ ತಮ್ಮ ಪ್ರಚಾರವನ್ನು ಮಾಡಿದ್ದಾರೆ, ಭರವಸೆಗಳನ್ನು ನೀಡಿದ್ದಾರೆ. ಶಾಲೆಯ ಸುಧಾರಣೆಯಲ್ಲಿ ನಾನು ಸಕ್ರಿಯವಾಗಿ ಪಾಲ್ಗೊಳ್ತೀನಿ ಅಂತೇಳಿ ಭರವಸೆಯನ್ನ ನೀಡಿ ಇವತ್ತು ವೋಟಿಂಗ್ಗಾಗಿ ಅವರು ತಮ್ಮ ಬೆಂಬಲಿಗರನ್ನು ಕೂಡ ಕರೆದುಕೊಂಡು ಬಂದಿದ್ದಾರೆ. ಮೊದಲನೇ ದಿನ ಅಂತೂ ನಾಮಿನೇಷನ್ ಸಲ್ಲಿಸುವಾಗ ಡ್ರಮ್ ಸೆಟ್ಗಳನ್ನು ತೆಗೆದುಕೊಂಡು ಬಂದು ಅದ್ದೂರಿಯಾಗಿ ನಾಮಿನೇಷನ್ ಅನ್ನು ಸಲ್ಲಿಸಿದ್ದಾರೆ. ಈ ಎಲ್ಲ ಪ್ರಕ್ರಿಯೆಗಳನ್ನ ನೋಡಿದ್ರೆ ಚುನಾವಣೆಯ ಸಂಪೂರ್ಣ ಅರಿವನ್ನ ನಮ್ಮ ಶಾಲೆಯ ಮೂಲಕ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇಲ್ಲಿ ಶಾಲೆಯ ಕೆಲಸ ಚುನಾವಣೆಗೆ ಎಷ್ಟರ ಮಟ್ಟಿಗೆ ನಡೀತಾ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ನಮಗೆ ಸರ್ಕಾರ ELC ಅನ್ನುವಂತಹ ಒಂದು ಕ್ಲಬ್ ಅನ್ನ ರಚನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಆ ELC club ನಲ್ಲಿ ಬರುವಂತಹ ಒಂದು ಕೆಲಸ ಯಾವುದು ಅಂತಂದ್ರೆ ಚುನಾವಣೆ ಪ್ರಕ್ರಿಯೆ. ಅಲ್ಲಿ ಚುನಾವಣೆ ಪ್ರಕ್ರಿಯೆಯನ್ನು ಮಾಡಿದೇವಿ. ಯಾರು ದಾಖಲಾತಿಯನ್ನು ಹೊಂದಿದ್ದಾರೆ ಮಕ್ಕಳು, ಆ ಎಲ್ಲ ದಾಖಲಾತಿಯನ್ನು ಹೊಂದಿರತಕ್ಕಂಥ ಮಕ್ಕಳು ಎಲ್ಲರೂ ಕೂಡ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮತದಾರರಾಗಿರ್ತಾರೆ. ಆ ಮತದಾರರೇ ಏನಾಗಬೇಕು ಅಂತಂದ್ರೆ ಅಭ್ಯರ್ಥಿಗಳಾಗಬೇಕು. ಅವರೇ ಇವತ್ತು ಅಭ್ಯರ್ಥಿಯಾಗಿ ನಿಂತಿದ್ದಾರೆ ಮತ್ತು ಮತದಾರರು ವೋಟ್ ಹಾಕೋದಕ್ಕೆ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಅತ್ಯಂತ ಸಂತೋಷದಿಂದ ಈ ಮತದಾನಕ್ಕೆ ಅವರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ ಮತ್ತು ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ತಾವೆಲ್ಲರೂ ವರದಿಗಾರರು ಬಂದಿದ್ದೀರಿ, ನಿಮಗೂ ಕೂಡ ಧನ್ಯವಾದಗಳನ್ನ.
ದೇವೇಂದ್ರ ಬಡಿಗೇರ್. ನಾನು ನಮ್ಮ GS Hunnur ಶಾಲೆಯಲ್ಲಿ ನಾ ಇಲ್ಲಿ 10th ಕಲಿಯಾಕತ್ತೀನಿ. ನಮ್ಮೂರು ಜಮಖಂಡಿ, ನಾ ಇರುದು ಕಡಪಟ್ಯಾಗ. ನಾನ ಮೊದಲ MPS Girish Nagar ಶಾಲ್ಯಾಗ ಕಲ್ತೀನಿ. ನೈನ್ತ್ಕ್ ನಾನು ಇಲ್ಲಿ ಬಂದೀನಿ. ನಮ್ಮ ಶಾಲ್ಯಾಗ ಇಲ್ಲಿ ನಾವೀಗ 10th ಕ್ಲಾಸ್ನಾಗ ಓದಾಕತ್ತೀವಿ. ನಮ್ಮ 10th ಕ್ಲಾಸ್ನ್ಯಾಗ ಒಂದಿಷ್ಟ್ ಜನ ನಿಂತಾರ, ಅಲ್ಲಿ ಚುನಾವಣೆ ನಡ್ಸಾತಾರು. ಚುನಾವಣೆ ಅಂದ್ರ ನಮ್ ಶಾಲ್ಯಾಗ ಬಾಳ್ ಚಂದ್ ಮಾಡಾತಾರು. ಏಟ್ತ್ದಾಗ ಬೇರೆ, ನೈನ್ತ್ದಾಗ ಬೇರೆ, ಎಲ್ಲಾ ತರ. ಏಟ್ತ್ಕ ಅವ್ರವ್ರ ಕ್ಲಾಸ್ನ್ಯಾಗ ಹಾಕ್ಬೋದು, ನೈನ್ತ್ಕ್ ಅವ್ರವ್ರ ಅವ್ರ ಕ್ಲಾಸ್ನ್ಯಾಗ ಹಾಕ್ಬೇಕು. ಆದ್ರ 10th ಮಾತ್ರ ಎಲ್ಲಾ ಶಾಲ್ಯಾನವ್ರ ವಿದ್ಯಾರ್ಥಿಗಳು ಪಾಲ್ಗೊಳ್ಬೇಕಂತ ಹೇಳ್ಯಾರು. ಅದಕ್ಕ ಏಟ್ತ್, ನೈನ್ತ್, 10th. ಮೊದಲ್ ನಮ್ದ 10th ಐತಿ, 10th B, 10th C ಎಲ್ಲಾ ಮಾಡ್ಯಾರು. 10th ಎದಾಗ ನಮ್ಗ ಈಗ ವೋಟಿಂಗ್ ಕರೆಕ್ಟ್ ಬಂದ, ವೋಟಿಂಗ್ ಹಾಕಕ್ ಬರ್ರಿ ಅಂತ ಹೇಳ್ಯಾರು. ಅದಕ್ ನಾವಿಲ್ಲಿ ವೋಟ್ ಹಾಕಕ್ ಬಂದೀವಿ. ನಮ್ಮ ಕ್ಯಾಂಡಿಡೇಟ್ ಯಾರ್ ಅದಾರ ಅವ್ರಿಗೆಲ್ಲಾ ಯಾರ್ ಯಾರ್ ಗೆಲ್ತಾರ ಅವ್ರೆಲ್ಲಾ ಚಲೋ ತಂಗ್ GS ಆಗಿ ಎಲ್ಲಾ ಕಾರ್ಯ ನಿರ್ವಹಿಸ್ಲಿ, ಮತ್ತ ಯಾರು ಕೆಟ್ಟ ಹೆಸರು ತಗೋಬಾರ್ದು, ಎಲ್ಲಾ ತರ ಒಳ್ಳೆ ರೀತಿ ಮಾಡಿ ಹೋಗ್ಲಿ.
ಈ ಚುನಾವಣೆ ಮಾಡಾಕ್ತಾರೆ ನಮ್ಮ ಸ್ಕೂಲ್ನಾಗ. ಈ ಚುನಾವಣೆ ನಿಮ್ಗೆ ಯಾವ ರೀತಿ ಅನ್ಸುತ್ತೆ? ಈ ಹೊಸದಾಗಿ ಓಟ್ ಹಾಕ್ತೀರಿ, ನಿಮ್ಗೆ ಯಾವ ರೀತಿ?
ನಮಗ ಅಂದ್ರ ರೀ, ನಮಗ ಇದ ಫಸ್ಟ್ ರೀ, ಇದ ಫಸ್ಟ್ ಹಾಕತ್ತೀವಿ. ನಮಗೂ ಅಷ್ಟು ಏನ್ ಗೊತ್ತಿಲ್ಲ. ಆದ್ರ ಒಂದ್ ಖುಷಿ ಐತಿ ಹಾಕುದು. ನಾವು 18 ವಯಸ್ಸು ಮೀರಿದ ಮ್ಯಾಗ ನಾವ್ ಹಾಕ್ತಿರ್ತೀವಿ. ಆದ್ರ ಈಗ 18 ವಯಸ್ಸ್ ಒಳಗ ಹಾಕತ್ತೀವಲ್ರಿ, ಸ್ವಲ್ಪ ಇದು ಐತ್ರಿ, ಎಕ್ಸೈಟ್ಮೆಂಟ್ ಐತ್ರಿ. ಹೆಂಗ್ ಹೆಂಗ್ ಹಾಕ್ತಾರು, ಹೆಂಗ್ ಹೆಂಗ್ ಇಲ್ಲ, ಎಲ್ಲೆಲ್ಲಿ ಯಾವ ತರ ಇರ್ತಾರು, ಮತ್ತ ಯಾರ್ಯಾರು ಕೂತಿರ್ತಾರು.
ನಿಮ್ ಸ್ಕೂಲ್ ಶಿಕ್ಷಕರು ಎಲ್ಲ ಹೇಳ್ಕೊಡ್ತಾರೆ ನಮ್ಗೆ.
ಹಾ ರೀ,
ಎಲೆಕ್ಷನ್ ಅಂದ್ರೆ ಏನು ಅನ್ನೋದು ಹೇಳ್ಕೊಡ್ತಾರೆ ಸರ್.
ಹಾ ರೀ, ಹೇಳ್ಕೊಡ್ತಾರೆ. ಅಲ್ಲಿ ಯಾವ್ಯಾವ ತರ ಅಂದ್ರ ನಾವ್ ಹೆಂಗ್ ಹಾ ಅಧಿಕಾರಿಗಳು ರೀ, ಉಪ ಮುಖ್ಯಮಂತ್ರಿ ರೀ, GS ರೀ, ಮತ್ತ ಶೈಕ್ಷಣಿಕ ಪ್ರವಾಸದ ಮಂತ್ರಿ ರೀ, ಸಂಸ್ಕೃತ ಮಂತ್ರಿ ರೀ, ಮತ್ತ ಇಷ್ಟ ಬಾಳ್ ಜನ ಅದಾರ್ರಿ, ಹೇಳ್ಕೊತ ಕೂತ್ರ.
ಅಧಿಕಾರಿಗಳು ಯಾರು ಇರ್ತಾರೋ, ಏನ್ ಇರ್ತಾರೆ ಹೇಳ್ತಾರೆ.
26ನೇ ಸಾಲಿನ ಸರ್ಕಾರಿ ಪ್ರೌಢಶಾಲೆ ಹೊನ್ನೂರಿನಲ್ಲಿ ನಮ್ಮ ಶಾಲಾ ಸಂಸತ್ತಿಗೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕರು ಜೊತೆಗೆ ಎಲ್ಲ ಶಿಕ್ಷಕರನ್ನ ಒಳಗೊಂಡಂತೆ ಬಹಳಷ್ಟು ತಯಾರಿ ಮಾಡಿರ್ತಕ್ಕಂಥದ್ದು ಬಹಳ ಖುಷಿ ತಂದಿದೆ. ಹಾಗಾಗಿ ಈ ಚುನಾವಣೆ ಯಶಸ್ವಿ ಆಗಲಿಕ್ಕೆ ಎಲ್ಲ ಶಿಕ್ಷಕರಾಗಿರ್ಬೋದು, ಎಲ್ಲ ಮಕ್ಕಳು ಕೂಡ ಬಹಳ ಜವಾಬ್ದಾರಿಯುತವಾಗಿ ಈ ಕೆಲಸವನ್ನ ನಿರ್ವಹಿಸಿದ್ದಾರೆ. ಹಾಗಾಗಿ ನಾನು ಶಾಲೆ ಮುಖ್ಯೋಪಾಧ್ಯಾಯನಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತು ಏನು ಪ್ರಜಾತಂತ್ರದಲ್ಲಿ ಈ ಚುನಾವಣೆ ಎಷ್ಟು ಮಹತ್ವ ಇದೆ, ಆ ಮಹತ್ವದ ಎಲ್ಲ ಅಂಶಗಳನ್ನ ಮಕ್ಕಳಿಗೆ ತಿಳಿಸ್ಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಈ ಚುನಾವಣೆ ಮಾಡ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ಭಾಗವಹಿಸತಕ್ಕ ಎಲ್ಲಾ ವಿದ್ಯಾರ್ಥಿಗಳು ತಾವು ಸೋಲು ಗೆಲುವು ಅನ್ನದೇನೆ ಸೋಲನ್ನ ಅಷ್ಟೇ ಸ್ವೀಕಾರ ಮಾಡಬೇಕು, ಗೆಲುವನ್ನು ಕೂಡ ಅಷ್ಟೇ ಸ್ವೀಕಾರ ಮಾಡಬೇಕು. ಮಾಡಿಕೊಂಡು ತಾವು ಮುಂದಿನ ದಿನಮಾನಗಳಲ್ಲಿ ಈ ಸಂಸತ್ತಿನ ಒಂದು ಪಟ್ಟಿಯಲ್ಲಿ ತಾವು ಇರುವ ಹಾಗೆ ತಾವು ಕಾರ್ಯವನ್ನು ನಿರ್ವಹಿಸ್ತಾ ಹೋಗಬೇಕು ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿ ಎಲ್ಲಾ ಮಕ್ಕಳಿಗೆ ಶುಭವಾಗಲಿ, ತಾವು ಜಯಶ್ರೀ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮಾತನಾಡಿ.